ಓಂ ಶಾಂತಿ. ಇಂದಿನ ಡೇಟ್ ಆಗಿದೆ 25/7/25. ಪ್ರಾತಃ murali ಬಾಪ್ದಾದಾ ಅವರು ಮಧುಬನದಿಂದ. ಬಾಬಾ ಅವರು ಇವತ್ತು ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ಸದಾ ಒಂದೇ ಚಿಂತೆಯಲ್ಲಿ ಇರಿ. ನಾವು ಚೆನ್ನಾಗಿ ಓದಿ ನಮಗೆ ರಾಜ ತಿಲಕವನ್ನು ಕೊಟ್ಟುಕೊಳ್ಳಬೇಕಾಗಿದೆ. ವಿದ್ಯೆಯಿಂದಲೇ ರಾಜ್ಯಭಾಗ್ಯ ಸಿಗುತ್ತದೆ. ಸೊ ಬಾಬಾ ಅವರು ಸ್ಮೃತಿಯಲ್ಲಿ ಇಟ್ಕೊಳ್ಳಿ, ಅಟೆನ್ಷನ್ ಕೊಡಿ ಅಂತ ಹೇಳ್ತಿದ್ದಾರೆ. ಏನಂತ, ನೀವು ಸದಾ ಇದನ್ನೇ ಯೋಚನೆ ಮಾಡಬೇಕು ಅಥವಾ ಇದರ ಮೇಲೇ ಅಟೆನ್ಷನ್ ಕೊಡಬೇಕು. ಚೆನ್ನಾಗಿ ಓದಿ ನಾವು ರಾಜ್ಯ ತಿಲಕವನ್ನು ಸ್ವಯಂಗಾಗಿ ಕೊಟ್ಕೊಳ್ಳಬೇಕು. ಅಂದರೆ ಸ್ವಯಂವಾಗಿ ಆತ್ಮನಾಗಿ ನಾನು ರಾಜ್ಯ ಮಾಡಬೇಕು. ಯಾವುದ್ರ ಮೇಲೆ? ಕರ್ಮೇಂದ್ರಿಯಗಳ ಮೇಲೆ ಅಲ್ವಾ? ರಾಜ್ಯ ಮಾಡಲು ಆಧಾರ ಏನು? ಪರಮಾತ್ಮ ಕೊಟ್ಟಿರುವ ಜ್ಞಾನ. ಅಂದರೆ ಕರೆಕ್ಟಾದ knowledge ಏನಿದೆ ಅದರ ಆಧಾರದಿಂದ ನಾವಿದನ್ನು ಸಾಧನೆ ಮಾಡಬೇಕು. ಮತ್ತು ವಿದ್ಯೆಯಿಂದಲೇ ರಾಜ್ಯ ಭಾಗ್ಯ ಸಿಗುತ್ತದೆ. ನಮಗೆ ವಿದ್ಯೆ ಏನು ಮಾಡುತ್ತೆ? ಬುದ್ಧಿಯನ್ನು ಚುರುಕು ಮಾಡುತ್ತೆ ಅಥವಾ ಕರೆಕ್ಟಾದ ಜ್ಞಾನವನ್ನು ಕೊಡುತ್ತೆ. ಕರೆಕ್ಟಾದ ವಿದ್ಯೆ ಅಲ್ವಾ? ಸತ್ಯವಾದ ಜ್ಞಾನ ಅರಿತಾಗ ಅದನ್ನು ಯೂಸ್ ಮಾಡಿಕೊಂಡಾಗ ನಾವೇನಾಗ್ತೀವಿ? ರಾಜ್ಯಭಾಗ್ಯದ ಅಧಿಕಾರಿಗಳಾಗ್ತೀವಿ. ಸೊ ಬಾಬಾ ಅವ್ರು ಹೇಳ್ತಿದ್ದಾರೆ, ಇದಕ್ಕೆಲ್ಲ ಆಧಾರ ಏನು? ವಿದ್ಯೆ ಆಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳು ಯಾವ ಉಲ್ಲಾಸದಲ್ಲಿ ಇರಬೇಕಾಗಿದೆ? ಹೃದಯ ವಿದೀರ್ಣರಾಗಬಾರದು ಏಕೆ? ಸೊ ಮಕ್ಕಳು ಯಾವ ಒಂದು ಉಲ್ಲಾಸದಲ್ಲಿ ನಿರಂತರ ಇರಬೇಕು, ಯಾವಾಗಲೂ ಮನಸ್ಸನ್ನ ಬೇಜಾರು ಮಾಡ್ಕೋಬಾರ್ದು, ಅಂದರೆ ಹೃದಯ ವಿದೀರ್ಣರಾಗಬಾರ್ದು ಯಾಕೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅದಕ್ಕೆ ಉತ್ತರ ಆಗಿದೆ, ಸದಾ ಇದೇ ಉಲ್ಲಾಸದಲ್ಲಿರಲಿ, ನಾವು ಲಕ್ಷ್ಮೀನಾರಾಯಣರ ಸಮಾನರಾಗಬೇಕಾಗಿದೆ. ಇದಕ್ಕಾಗಿ ಪುರುಷಾರ್ಥ ಮಾಡಬೇಕು ಎಂದು ಹೃದಯ ವಿದೀರ್ಣರಾಗಬಾರದು. ಸೊ ಬಾಬಾ ಅವ್ರು ಹೇಳ್ತಿದ್ದಾರೆ, ಯಾವಾಗಲೂ ಇದೇ ಖುಷಿ ನಶೆಯನ್ನು ಇಟ್ಕೋಬೇಕು. ನಾವೇನಾಗಬೇಕು ಭವಿಷ್ಯದಲ್ಲಿ? ಲಕ್ಷ್ಮೀನಾರಾಯಣರ ಸಮಾನ ಆಗಬೇಕು. ಸೊ ಆ ಥರ ಸಮಾನ ಆಗಬೇಕಂದ್ರೆ ಅದಕ್ಕೆ ಬೇಕಾಗಿರುವ ಪುರುಷಾರ್ಥ ಕೂಡ ಮಾಡಬೇಕು ಎಂದು ಹೃದಯ ವಿದೀರ್ಣರು ಆಗಬೇಡಿ ಅಂತ ತಿಳಿಸ್ತಿದ್ದಾರೆ ಬಾಬಾ. ಏಕೆಂದರೆ ಈ ವಿದ್ಯೆಯು ಬಹಳ ಸಹಜವಾಗಿದೆ, ಮನೆಯಲ್ಲಿದ್ದರೂ ಓದಬಹುದು, ಇದಕ್ಕೆ ಯಾವುದೇ ಶುಲ್ಕವಿಲ್ಲ. ಆದರೆ ಸಾಹಸವು ಅವಶ್ಯವಾಗಿ ಬೇಕು. ಹಾಗೆ ಬಾಬಾ ಅವ್ರು ಹೇಳ್ತಿದ್ದಾರೆ, ಹೃದಯ ವಿದೀರ್ಣರಾಗಬೇಡಿ. ಯಾಕಂದರೆ ವಿದ್ಯೆ ಏನಿದೆ ಬಾಬಾ ಅವರು ತಿಳಿಸ್ತಿರುವ ರಾಜಯೋಗ ತುಂಬ ಸಹಜವಾದ ಯೋಗ ಆಗಿದೆ. ಮನೆಯಲ್ಲಿ ನೀವಿದ್ದು ಕೂಡ ಇದನ್ನು ಯೂಸ್ ಮಾಡ್ಬೋದು ಅಥವಾ ಕಲಿಬಹುದು. ಈ ವಿದ್ಯೆ ಕಲಿಯೋದಕ್ಕೆ ಯಾವುದೇ ಒಂದು ಶುಲ್ಕ ಪೇ ಮಾಡೋ ಅವಶ್ಯಕತೆ ಇಲ್ಲ, ಯಾವುದು ಚಾರ್ಜಸ್ ಇಲ್ಲ. ಆದರೆ ಒಂದು ಲಕ್ಷಣ ಬೇಕು, ಏನದು? ಸಾಹಸ. ಸಾಹಸ ಮಾತ್ರ ಅವಶ್ಯವಾಗಿ ಬೇಕಾಗಿದೆ. ಯಾಕಂದರೆ ನಾನು ರೋಲ್ ಕಾನ್ಷಿಯಸ್ ಆಗದೆ ರೋಲ್ ಪಾತ್ರದ ಒಂದು ಎಲ್ಲ ಎಕ್ಸ್ಪೀರಿಯನ್ಸಸ್ಸು ನಮ್ಮ ಮುಂದೆ ಕಾಣಿಸ್ತಾ ಇರುತ್ತೆ, ಮಾಡಲೇಬೇಕಾಗತ್ತೆ. ಅದು ಮಾಡ್ತಾ ಇದ್ರೂ ಕೂಡ ಬ್ಯಾಕ್ಗ್ರೌಂಡಲ್ಲಿ ನಾನು ಯಾರು ಅನ್ನುವ ಒಂದು ಸ್ಮೃತಿ ಇಟ್ಕೊಳೋದೇ ಸಾಹಸ. ಕಾಣಿಸ್ತಾ ಇರೋದು ಸತ್ಯ ಅಲ್ಲ, ನಾನು ಆತ್ಮನೇ ಸತ್ಯ ಅನ್ನುವ ಒಂದು ಅರಿವೇನಿದೆ ಅದನ್ನು ಬ್ಯಾಕ್ಗ್ರೌಂಡಲ್ಲಿ ಇಟ್ಕೊಂಡು ಅದನ್ನು ಬಿಲೀವ್ ಮಾಡಿ ಅದನ್ನು ಫಾಲೋ ಮಾಡೋದು ಲೈಫಲ್ಲಿ ಅದಕ್ಕೇನು ಬೇಕು? ಸಾಹಸ ಬೇಕು ಅಲ್ವಾ? ಸೊ ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಇದಕ್ಕೆ ಏನು ಚಾರ್ಜಸ್ ಅಂತೂ ಇಲ್ಲ, ಆದರೆ ಬೇಕಾಗಿರುವ ಲಕ್ಷಣ ಏನು? ಸಾಹಸ. ಇಂದಿನ ಧಾರಣೆಯ ಪಾಯಿಂಟ್ ಆಗಿದೆ ಮುಖ್ಯ ಸಾರದಲ್ಲಿ ಫಸ್ಟ್ ಒನ್, ತಮಗಾಗಿ ಸ್ವಯಂ ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾಗಿದೆ. ವಿದ್ಯೆಯಿಂದ ಸ್ವಯಂ ರಾಜ ತಿಲಕವನ್ನು ಕೊಟ್ಟುಕೊಳ್ಳಬೇಕಾಗಿದೆ. ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡು ಸದಾ ಹರ್ಷಿತರಾಗಿರಬೇಕಾಗಿದೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಸ್ವಯಂ ಪುರುಷಾರ್ಥ ಮಾಡುವುದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಪುರುಷಾರ್ಥನೇ ಎಲ್ಲದಕ್ಕೂ ಆಧಾರ ನಾವು ಮುಂದುವರಿಯೋದಕ್ಕೆ ಅಲ್ವಾ? ಸೊ ಸ್ವಯಂ ಆಗಿ ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಗೆ ಅಧಿಕಾರಿಯಾಗಲು ತಿಲಕ, ರಾಜ್ಯ ತಿಲಕ ಏನಿದೆ ಅದನ್ನು ನೀವೇ ಕೊಟ್ಟುಕೊಳ್ಬೇಕಾಗಿದೆ. ಅದು ಬೇರೆಯವರು ಕೊಡೋದಲ್ಲ, ನಾವು ಸ್ವಯಂ ಆಗಿ ಪುರುಷಾರ್ಥ ಮಾಡಿ ಅಟೆನ್ಷನ್ ಕೊಟ್ಟರೆ ಬಾಬಾ ಹೇಳಿರುವ ಪಾಯಿಂಟ್ಸ್ ಮೇಲೆ ಪುರುಷಾರ್ಥ ಮಾಡಿ ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿದಾಗ ಏನಾಗುತ್ತೆ, ರಾಜ್ಯ ತಿಲಕ ನಮಗೆ ಆಟೋಮೆಟಿಕ್ಲಿ ಬರುತ್ತೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಜ್ಞಾನವನ್ನು ಕೂಡ ಚೆನ್ನಾಗಿ ಧಾರಣೆ ಮಾಡಿಕೊಂಡು ಸದಾ ಹರ್ಷಿತರಾಗಿರಬೇಕು. ಸೊ ಜ್ಞಾನದ ಪಾಯಿಂಟ್ಸನ್ನು ಮನನ ಚಿಂತನೆ ಮಾಡ್ತಾ ಇದ್ದಾಗ ಅದನ್ನು ಧಾರಣೆ ಮಾಡೋದು ಈಸಿ ಆಗುತ್ತೆ. ಜ್ಞಾನವನ್ನು ತಿಳ್ಕೊಂಡು ಅಂದರೆ ಮುರಳಿಯನ್ನು ಓದಿ ಅಥವಾ ಕೇಳಿ ಅದನ್ನು ಅಲ್ಲೇ ಬಿಟ್ಬಿಟ್ವಿ ಅಂದರೆ ಅದನ್ನು ನಮ್ಮ ಲೈಫಲ್ಲಿ ಪ್ರಾಕ್ಟಿಕಲಿ ತಂದು ಯೂಸ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಸೊ ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಧಾರಣೆ ಮಾಡಬೇಕು ಅಂದರೆ ಮನನ ಚಿಂತನೆ ಮಾಡಬೇಕು, ಆವಾಗ ಸದಾ ಹರ್ಷಿತರಾಗಿ ಇರೋದಕ್ಕೆ ಸಾಧ್ಯ. ಸೆಕೆಂಡ್ ಪಾಯಿಂಟ್ ಆಗಿದೆ, ಜ್ಞಾನದ ಖಡ್ಗದಲ್ಲಿ ನೆನಪಿನ ಹರಿತವನ್ನು ತುಂಬಿಸಬೇಕು, ನೆನಪಿನಿಂದಲೇ ಬಂಧನಗಳನ್ನು ಕಳೆಯಬೇಕಾಗಿದೆ. ನೋಡಿ ಬಾಬಾ ಅವರು ಹೇಳ್ತಿದ್ದಾರೆ, ಜ್ಞಾನ ಅಂತೂ ಇದೆ, ಅಂದರೆ ಜ್ಞಾನದ ರೂಪದಲ್ಲಿ ಅನಾಲಜಿಯಾಗಿ ಬಾಬಾ ಕಂಪೇರ್ ಮಾಡ್ತಿದ್ದಾರೆ ಖಡ್ಗ. ಸೊ ಖಡ್ಗ ಅಂತೂ ಇದೆ, ಬಟ್ ಅದನ್ನು ಶಾರ್ಪಾಗಿ ಇಟ್ಕೊಂಡ್ರೆ ತಾನೇ ನಾವು ಯೂಸ್ ಮಾಡ್ಕೋಬೋದು, ಅಂದರೆ ಯೂಸ್ ಮಾಡಿ ಕೆಲಸವನ್ನು ಫಿನಿಶ್ ಮಾಡ್ಬೋದು. ಸೊ ಅದಕ್ಕೆ ಬಾಬಾ ಅವ್ರು ಹೇಳ್ತಿದ್ದಾರೆ, ಅದನ್ನು ಶಾರ್ಪ್ ಮಾಡಬೇಕು ಅಂದರೆ ಅದಕ್ಕೆ ಆಧಾರ ಏನಾಗಿದೆ, ತಂದೆಯ ನೆನಪು. ಸೊ ತಂದೆಯ ನೆನಪು ಇದ್ದಾಗಲೇ ಆ ಜ್ಞಾನ ಯೂಸ್ ಆಗುತ್ತೆ ನಮಗೆ, ಅದು ಇಲ್ಲಾಂದರೆ ಅದು ಯೂಸ್ ಆಗಲ್ಲ ಅಲ್ವಾ? ನೆನಪಿನಿಂದಲೇ ಬಂಧನಗಳನ್ನು ಕಳೆಯಬೇಕಾಗಿದೆ. ಏನಿದು ಕರ್ಮ ಬಂಧನಗಳನ್ನು ನಾವು ಇಟ್ಕೊಂಡಿದ್ದೀವಿ, ಎಷ್ಟೊಂದು ಜನ್ಮಗಳಿಂದ ಮಾಡ್ಕೊಂಡಿದ್ದೀವಿ, ಅದರದ್ದು ಲೆಕ್ಕಾಚಾರ ತೀರಿಸ್ಬೇಕಲ್ವಾ? ಸೊ ತೀರಿಸ್ಬೇಕು ಅಂದಾಗ ಆ ಬಂಧನದಲ್ಲಿದ್ದು ಆ ಬಂಧನದ ಲೆಕ್ಕಾಚಾರವನ್ನು ತೀರಿಸ್ತಾ ಇದ್ದಾಗ ತಂದೆಯ ನೆನಪನ್ನು ನಾವು ನಿರಂತರ ಇಟ್ಕೋಬೇಕು. ಆವಾಗಲೇ ಆ ಬಂಧನಗಳಿಂದ ನಾವು ಜಲ್ದಿ ಮುಕ್ತರಾಗೋಕ್ಕೆ ಸಾಧ್ಯ. ಇಂದು ಕೊಳಕು ಸಿನಿಮಾ ನೋಗಿ ತಮ್ಮ ಸಂಕಲ್ಪವನ್ನು ಅಪವಿತ್ರ ಮಾಡಿಕೊಳ್ಳಬಾರದು. ನಮಗೆ ಬಾಬಾ ಅವ್ರು ಹೇಳ್ತಿದ್ದಾರೆ, ಕೆಟ್ಟದಾಗಿರೋ ಸಿನಿಮಾಗಳನ್ನೆಲ್ಲ ನೋಗಿ ಅದರಿಂದ ಸಂಕಲ್ಪಗಳನ್ನ ಅಪವಿತ್ರವಾಗಿ ಮಾಡ್ಕೋಬೇಕಿ ಅಂತ ತಿಳಿಸ್ತಾ ಇದ್ದಾರೆ. ಬಾಬಾ ಅವರು ಈಗ ನಮಗೆ ಅಂತಿಮ ಜನ್ಮದಲ್ಲಿ ಬಂದು ಈ ಶ್ರೇಷ್ಠವಾದ ಜ್ಞಾನವನ್ನು ಕೊಟ್ಟು ಬಾಬಾ ಅವರು ತಿಳಿಸ್ತಾ ಇದ್ದಾರೆ, ನಮಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ, ತುಂಬ ಯುಕ್ತಿಗಳನ್ನ ಹೇಳ್ಕೊಡ್ತಾರೆ, ಸಂಕಲ್ಪಗಳನ್ನ ಹೇಗೆ ಪ್ಯೂರ್ ಮಾಡ್ಕೋಬೇಕು ಅಲ್ವಾ. ನಮ್ಮ ಜೀವನದಲ್ಲಿ ಬೇಕಾಗಿರುವ ಸಂಕಲ್ಪಗಳು ಅಂದರೆ ನೆಸಸರಿ ಥಾಟ್ಸ್, ದಿನನಿತ್ಯ ಕಾರ್ಯಗಳ ಬಗ್ಗೆ ಬರುವ ಸಂಕಲ್ಪಗಳು ಏನಿದೆ ಅದನ್ನು ಕೂಡ ಪ್ಯೂರ್ ಆಗಿ ಹೇಗೆ ಮಾಡ್ಕೋಬೇಕು ಅಂತ ತಿಳಿಸ್ತಾರಲ್ಲ. ಅಂದರೆ ಸಂಕಲ್ಪಗಳನ್ನ ಕಂಟ್ರೋಲ್ ಮಾಡೋದಾಗ್ಲಿ, ಅದನ್ನು ಪ್ಯೂರಿಫೈ ಮಾಡ್ಕೊಳೋದಾಗ್ಲಿ, ಅದು ಬಾಬಾ ಎಷ್ಟು ನಮಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ. ಆ ಥರ ಇದ್ದಾಗ ನಾವು ಈ ಲಾಸ್ಟ್ ಜನ್ಮದಲ್ಲಿ ಬೇಕಾಗದೇ ಇರೋ ಸಿನಿಮಾಗಳು, ಸೀನ್ಗಳನ್ನ ನುಂಗಿ ಅದರಿಂದ ಬರುವ ಸಂಕಲ್ಪಗಳನ್ನ ಮತ್ತೆ ಅದು ನಮ್ಮನ್ನ ಪವಿತ್ರ ಮಾಡುತ್ತೆ, ಡಿಸ್ಟರ್ಬ್ ಮಾಡುತ್ತೆ, ಅದನ್ನು ಮತ್ತೆ ಸರಿ ಮಾಡಿಕೊಂಡು ಇದೇ ಪುರುಷಾರ್ಥ ಮಾಡ್ತಾ ಇದ್ರೆ ಹಳೆಯ ಒಂದು ಕರ್ಮದ ಲೆಕ್ಕಾಚಾರಗಳನ್ನ ಯಾವಾಗ ನಾವು ಸಮಾಪ್ತಿ ಮಾಡೋದು ಅಲ್ವಾ. ಸೊ ಅದಕ್ಕೆ ತುಂಬ ಜನ ಈ ಅಭ್ಯಾಸವನ್ನು ಇಟ್ಕೋತಾರೆ, ಬೇಕಾಗದೇ ಇರೋ ಸಿನಿಮಾಗಳನ್ನ ನೋಡೋದು ಅದೆಲ್ಲ. ಸೊ ಅದರಿಂದ ಏನಾಗುತ್ತೆ, ನಮ್ಮ ಥಾಟ್ಸ್ಗೆ ಅದು ಫೀಡ್ ಅಂದರೆ ಊಟ ಥರ. ಸೊ ಅದನ್ನು ನೋಡಿ ಥಾಟ್ಸ್ ಜನ್ರೇಟ್ ಆಗುತ್ತೆ, ಇನ್ನೂ ಜಾಸ್ತಿ ಬೇಕಾಗದೇ ಇರೋ ಥಾಟ್ಸ್ ಎಲ್ಲ. ಸೊ ಅದೆಲ್ಲ ನಮಗೆ ವೇಸ್ಟ್ ಖಾತೆಯಲ್ಲಿ ಹೋಗ್ಬಿಡುತ್ತೆ ಅಲ್ವಾ. ಸೊ ಅದಕ್ಕೆ ಬಾಬಾ ಅದ್ರ ಬಗ್ಗೆ ಟೆನ್ಷನ್ ಕೊಡಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಲೌಕಿಕವನ್ನು ಅಲೌಕಿಕದಲ್ಲಿ ಪರಿವರ್ತನೆ ಮಾಡಿಕೊಂಡು ಸರ್ವ ಬಲಹೀನತೆಗಳಿಂದ ಮುಕ್ತ ಆಗುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ಹಾಗೆ ಲೌಕಿಕವನ್ನ ಅಲೌಕಿಕದಲ್ಲಿ ಪರಿವರ್ತನೆ ಮಾಡಿಕೊಂಡು, ಲೌಕಿಕವನ್ನ ಅಲೌಕಿಕದಲ್ಲಿ ನಾವು ಚೇಂಜ್ ಮಾಡಿಕೊಂಡಾಗ ನಮ್ಮ ಎಲ್ಲ ಬಲಹೀನತೆಗಳಿಂದ ನಾವು ಮುಕ್ತರಾಗಲು ಸಾಧ್ಯ. ಆವಾಗ ಸರ್ವಶಕ್ತಿವಾನ್ ಭವ ಅನ್ನುವ ವರದಾನ ಕೂಡ ಪ್ರಾಪ್ತಿಯಾಗುತ್ತೆ. ಇದರ ಬಗ್ಗೆ ಬಾಬಾ ಅವರು ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ. ಯಾರು ಮಾಸ್ಟರ್ ಸರ್ವಶಕ್ತಿವಾನ್ ಜ್ಞಾನಪೂರ್ಣ ಆತ್ಮರಾಗಿದ್ದಾರೆ ಅವರು ಎಂದೂ ಯಾವುದೇ ಬಲಹೀನ ಅಥವಾ ಸಮಸ್ಯೆಗಳಿಗೆ ವಶೀಭೂತರಾಗುವುದಿಲ್ಲ. ಏಕೆಂದರೆ ಅವರು ಅಮೃತ ವೇಳೆಯಿಂದ ಏನನ್ನು ನೋಡುತ್ತಾರೆ, ಕೇಳುತ್ತಾರೆ, ಯೋಚಿಸುತ್ತಾರೆ ಅಥವಾ ಕರ್ಮ ಮಾಡುತ್ತಾರೆ, ಅದನ್ನು ಲೌಕಿಕದಿಂದ ಅಲೌಕಿಕದಲ್ಲಿ ಪರಿವರ್ತನೆ ಮಾಡಿಕೊಳ್ಳುತ್ತಾರೆ. ನೋಡಿ, ಇದೊಂದು ಶ್ರೇಷ್ಠವಾದ ಒಂದು ಕ್ವಾಲಿಟಿ ಆಗಿದೆ ಬಾಬನ ಮಕ್ಕಳಲ್ಲಿ ಇರಬೇಕಾಗಿರೋ ಕ್ವಾಲಿಟಿ. ಅದೇನು ಅಂದರೆ ಬಾಬಾ ಅವ್ರು ಹೇಳೋದು, ಯಾರು ಮಾಸ್ಟರ್ ಸರ್ವಶಕ್ತಿವಾನ್ ಜ್ಞಾನಪೂರ್ಣ ಆತ್ಮರಾಗಿದ್ದಾರೆ, ಅವ್ರು ಯಾರಾಗಿದ್ದಾರೆ? ಸರ್ವಶಕ್ತಿವಾನು ಇರಬೇಕು, ಜ್ಞಾನ ಕೂಡ ಸಂಪೂರ್ಣವಾಗಿರಬೇಕು. ಸೊ ಅಂತಹವರು ಏನು ಮಾಡ್ತಾರೆ, ಅವರ ಬಲಹೀನತೆ ಅಥವಾ ಅವರ ಸಮಸ್ಯೆಗಳಿಗೆ ಅವರು ವಶೀಭೂತ ಆಗೋದಿಲ್ಲ. ಅಂದರೆ ಅವರ ಬುದ್ಧಿ ಅದರ ಕಡೆಗೆ ಹೋಗೋದಿಲ್ಲ. ಬಲಹೀನತೆಗಳೇನಿದೆ ಅಥವಾ ಸಮಸ್ಯೆಗಳೇನು ಬರುತ್ತೆ ಅದರ ಹಿಂದೆ ಬುದ್ಧಿ ಹೋಗಲ್ಲ. ಅವ್ರೇನು ಮಾಡ್ತಾರೆ, ಅಮೃತ ವೇಳೆಯಿಂದ ಏನೆಲ್ಲ ನೋಡ್ತಾರೆ, ಏನೆಲ್ಲ ಕೇಳ್ತಾರೆ ಅಥವಾ ಏನೆಲ್ಲ ಯೋಚನೆ ಮಾಡ್ತಾರೆ, ಮತ್ತು ಕರ್ಮ ಮಾಡ್ತಾರೆ, ಅದನ್ನು ಲೌಕಿಕದಿಂದ ಅಲೌಕಿಕದಲ್ಲಿ ಪರಿವರ್ತನೆ ಮಾಡ್ತಾರೆ. ಸೊ ಅದು ಹೇಗೆ ಮಾಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡಬೇಕು. ಕೆಲಸ, ಕಾರ್ಯ, ಕರ್ಮ ಇದೆಲ್ಲ ಏನಿದೆ ಯಾವುದು ಬಿಡೋಕ್ಕಾಗಲ್ಲ. ಅಂತ್ಯದವರೆಗೆ ನಾವು ಅದನ್ನು ಮಾಡ್ತಾನೇ ಇರಬೇಕು. ಮಾಡ್ತಾ ಇದ್ರೂ ಕೂಡ ಆ ಲೌಕಿಕ ಕೆಲಸ ಅಲೌಕಿಕವನ್ನು ಹೇಗೆ ಪರಿವರ್ತನೆ ಮಾಡ್ಕೋಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಯಾವುದಾದರೂ ಲೌಕಿಕ ವ್ಯವಹಾರ ನಿಮಿತ್ತ ಮಾತ್ರ ಮಾಡುತ್ತಾ ಅಲೌಕಿಕ ಕಾರ್ಯ ಸದಾ ಸ್ಮೃತಿಯಲ್ಲಿದ್ದಾಗ ಯಾವುದೇ ಪ್ರಕಾರದ ಮಾಯಾವಿ ವಿಕಾರಗಳಿಗೆ ವಶೀಭೂತ ವ್ಯಕ್ತಿಯ ಸಂಪರ್ಕದಿಂದ ಸ್ವಯಂ ವಶೀಭೂತರಾಗುವುದಿಲ್ಲ. ನೋಡಿ, ಇದು ತುಂಬ ಪ್ರಾಕ್ಟಿಕಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಆಗಿದೆ. ಬಾಬಾ ಅವರು ತಿಳಿಸ್ತಿರೋದು ಏನಂದರೆ, ಯಾವುದೇ ಲೌಕಿಕ ವ್ಯವಹಾರವನ್ನು ನಾವು ನಿಮಿತ್ತ ಆಗಿ ಮಾಡ್ತಾ ಇದ್ರೂ ಕೂಡ ಅಲೌಕಿಕ ಕಾರ್ಯ ಏನಿದೆ ಅದು ಸದಾ ಸ್ಮೃತಿಯಲ್ಲಿರಬೇಕು. ಬ್ರಾಹ್ಮಣ ಮಕ್ಕಳ ಲೌಕಿಕ ಕಾರ್ಯ ಏನು, ವೆರಿ ಇಂಪಾರ್ಟೆಂಟ್ ಆಗಿ ನಾನು ಆತ್ಮ ನಿಮಿತ್ತ ಆಗಿ ಈ ಕಾರ್ಯವನ್ನು ಮಾಡ್ತಾ ಇದ್ದೀನಿ, ಕರಾವನ್ ಹಾರಂತೂ ಪರಮಾತ್ಮ ಶಿವಬಾಬಾ ಆಗಿದ್ದಾರೆ ಅನ್ನುವ ಒಂದು ಅಲೌಕಿಕ ಸ್ಮೃತಿ ಸದಾ ಇರಬೇಕು ನಮಗೆ. ನಾನು ಮಾಡ್ತಾ ಇದ್ದೀನಿ, ನಾನೇ ನೋಡ್ಕೋತಾ ಇದ್ದೀನಿ, ಎಲ್ಲ ನಾನೇ ನೋಡ್ಕೋಬೇಕು ಅಂದಾಗ ಅದು ರೋಲ್ ಕಾನ್ಷಿಯನ್ಸಲ್ಲಿ, ಕರ್ಮದ ಕಾನ್ಷಿಯಸಲ್ಲಿ ನಮ್ಮನ್ನು ತರುತ್ತೆ. ಅದೇ ಆ ಲೌಕಿಕ ಕೆಲಸ ಮಾಡ್ತಾ ಅಲೌಕಿಕ ಸ್ಮೃತಿ ಅಂದರೆ ಏನು, ಕರಾವನ್ ಹಾರ್ ಪರಮಾತ್ಮ ಆಗಿದ್ದಾರೆ, ನಾನು ನಿಮಿತ್ತ ಆಗಿ ಮಾಡ್ತಾ ಇದ್ದೀನಿ ಅನ್ನುವ ಸ್ಮೃತಿಯಿಂದ ಮಾಡಿದಾಗ ನಾವು ತುಂಬ ಹಲ್ಕ ಆಗಿರೋಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು, ಲೌಕಿಕ ಕಾರ್ಯ ಮಾಡ್ತಾ ಇದ್ದಾಗ ಅಲೌಕಿಕ ಸ್ಮೃತಿ ಇದ್ದರೆ ಅದರಿಂದ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ನಾವು ಮಾಯಾವಿ ವಿಕಾರಗಳಿಗೆ ವಶೀಭೂತರಾಗಲ್ಲ. ಅಂದರೆ ಮಾಯೆ ಬಂತು ಅನ್ನೋದೇ, ಮಾಯೆ ಬರೋದೇ ರೋಲ್ ಕಾನ್ಷಿಯಸ್ಸಿನ ಫಾರ್ಮಿಂದ ಬರುತ್ತೆ ಅಲ್ವಾ. ನಾನು ಸೋಲ್ ಕಾನ್ಷಿಯಸ್ ಫಾರ್ಮಲ್ಲಿ ಇದ್ದು ಯಾವಾಗಲೂ ಕೆಲಸ ಮಾಡ್ತಾ ಇದ್ದಾಗ ಅದಕ್ಕೆ ಎಂಟ್ರಿ ಪಾಯಿಂಟೇ ಸಿಕ್ಕಲ್ಲ, ಅದು ಎಂಟರ್ ಆಗೋಕ್ಕೆ ಸಾಧ್ಯನೇ ಆಗಲ್ಲ.
ಎಂಟರ್ ಆಯಿತು ಅಂದರೆ ತಾನೇ ಅದು ನಮಗೆ ವಶೀಭೂತಮಾಗುತ್ತೆ. ಸೊ ಅದರ ಎಂಟರ್ ಆಗೋಕ್ಕೆ ನಾವು ಮಾರ್ಗನೇ ಕೊಡಬಾರ್ದು. ಅಂದರೆ ನಿರಂತರ ಸೋಲ್ ಕಾನ್ಷಿಯಸ್ ಆಗಿ ಅಥವಾ ಬೇಹದ್ದಿನ ಸೇವೆಯ ಒಂದು ನಿಮಿತ್ತ ಭಾವನೆಯಲ್ಲಿ ನಾವಿದ್ದಾಗ ಆ ಮಾಯೆ ಬರೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಯಾವುದೇ ವ್ಯಕ್ತಿಯ ಸಂಪರ್ಕದಿಂದ ಕೂಡ ನಾವು ವಶೀಭೂತರಾಗಲ್ಲ. ಅಂದರೆ ವ್ಯಕ್ತಿ ಅಥವಾ ವ್ಯಕ್ತಿಯ ಒಂದು ವ್ಯಕ್ತಿತ್ವದ ಹಿಂದೆ ನಾವು ಪ್ರಭಾವಿತವಾಗಿ ಹೋಗಲ್ಲ, ನಮ್ಮ ಮನಸ್ಸಾಗಲಿ ಸಂಕಲ್ಪ ಆಗಲಿ. ಸೊ ಆದ್ದರಿಂದ ಕೂಡ ನಾವು ಬಚಾವಾಗ್ತೀವಿ. ತಮೋಗುಣಿ ವೈಬ್ರೇಷನ್ನಲ್ಲಿಯೂ ಸಹ ಸದಾ ಕಮಲದ ಸಮಾನ ಇರುತ್ತಾರೆ. ಈಗ ಲೌಕಿಕ ಕಾರ್ಯ ಮಾಡಬೇಕು ಅಂದರೆ ನಾವು ನಾಲ್ಕಾರು ಜನಗಳ ಮಧ್ಯದಲ್ಲಿದ್ದು ಮಾಡಬೇಕು. ಕೆಲವರು ಕಲಿಯುಗಿ ಸಂಸ್ಕಾರ ಇರೋರು ಇರ್ತಾರೆ, ಕೆಲವರು ತ್ರೇತಾಯುಗಿ ಸಂಸ್ಕಾರಗಳು ಇರುವಂಥವ್ರು ಇರ್ಬೋದು. ಎಲ್ಲ ಬೇರೆ ಬೇರೆ ಥರ ಇರ್ತಾರಲ್ವ, ಅವ್ರ ಮಧ್ಯದಲ್ಲಿ ಇದ್ದು ಕೂಡ ನಾವು ಬೇಹದ್ದಿನ ಒಂದು ನಿಮಿತ್ತ ಭಾವನೆಯಲ್ಲಿ ಕಾರ್ಯ ಮಾಡಬೇಕು. ಆವಾಗ ಏನಾಗುತ್ತೆ, ಆ ತಮೋಗುಣಿ ವೈಬ್ರೇಷನ್ ಮಧ್ಯದಲ್ಲಿದ್ದರೂ ಕೂಡ ಕಮಲ ಹೂವಿನ ಸಮಾನ ನಾವು ಪವಿತ್ರವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಲೌಕಿಕ ಕೊಳಕಿನಲ್ಲಿದ್ದರೂ ಸಹ ಅದರಿಂದ ನ್ಯಾರ ಇರುತ್ತಾರೆ. ನಮಗೆ ಬಾಬಾ ಅವರು ಎಷ್ಟು ಪ್ರಾಕ್ಟಿಕಲ್ ಆದ ಒಂದು ಎಕ್ಸಾಂಪಲ್ ತಿಳಿಸ್ತಾ ಇದ್ದಾರೆ. ಲೌಕಿಕ ಕೊಳಕಿನ ಮಧ್ಯದಲ್ಲಿ ಇದ್ದು ನಾವು ಕಾರ್ಯ ಮಾಡ್ತಾ ಇದ್ರೂ ಕೂಡ ನಾವು ನ್ಯಾರ ಆಗಿರೋಕೆ ಸಾಧ್ಯ ಆಗುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಆದ ಒಂದು ಯುಕ್ತಿ ಬಾಬಾ ಹೇಳ್ಕೊಟ್ಟಿರೋದು. ಲೌಕಿಕ ಕಾರ್ಯವನ್ನು ನಾವು ಮಾಡ್ತಾ ಇದ್ರೂ ಕೂಡ ಅಲೌಕಿಕ ಸ್ಮೃತಿಯನ್ನು ಸದಾ ಮನಸ್ಸಿನಲ್ಲಿಟ್ಕೊಂಡು ನಿಮಿತ್ತ ಭಾವನೆಯಿಂದ ಮಾಡಿದಾಗ ನಾವು ಮಾಯೆಯಿಂದ ಬಚಾವಾಗ್ತೀವಿ, ವ್ಯಕ್ತಿ ಅಥವಾ ವ್ಯಕ್ತಿಯ ಒಂದು ವ್ಯಕ್ತಿತ್ವದ ಪ್ರಭಾವದಿಂದ ಬಚಾವಾಗ್ತೀವಿ. ಮತ್ತು ಇನ್ನೊಂದು ಏನು ಬಾಬಾ ಅವ್ರು ಹೇಳಿದ್ದು, ನಾವು ಈ ಕೊಳಕಿನ ಮಧ್ಯದಲ್ಲಿ ಇದ್ರೂ ಕೂಡ ನ್ಯಾರ ಆಗಿ ಕಾರ್ಯ ಮಾಡೋದು ನಮಗೆ ಸಾಧ್ಯ ಆಗುತ್ತೆ ಅಲ್ವಾ. ಇಂದಿನ ಸ್ಲೋಗನ್ ಆಗಿದೆ, ಸರ್ವರನ್ನ ಸಂತುಷ್ಟಮಾಗಿ ಆಗ ಪುರುಷಾರ್ಥದಲ್ಲಿ ಸ್ವತಃವಾಗಿ ಹೈ ಜಂಪ್ ಆಗಿ ಬಿಡುತ್ತದೆ. ಸೊ ಸರ್ವರನ್ನು ಸಂತುಷ್ಟವಾಗಿ ಇಟ್ಕೊಂಡಾಗ ಏನಾಗುತ್ತೆ, ಪುರುಷಾರ್ಥದಲ್ಲಿ ಸ್ವತಃವಾಗಿ ಹೈ ಜಂಪನ್ನು ಮಾಡಲು ಸಾಧ್ಯ ಆಗುತ್ತೆ. ಅಂದರೆ ಒಂದು ವಿಘ್ನಗಳು ಕಡಿಮೆ ಆಗೋಗುತ್ತೆ. ಇನ್ನೊಂದು, ಎಲ್ಲರೂ ಸಂತುಷ್ಟವಾಗಿದ್ದಾಗ ಅವರ ದುವಾ ಏನಿದೆ, ಅವರ ಆಶೀರ್ವಾದಗಳು ನಮ್ಮ ಪುರುಷಾರ್ಥವನ್ನು ಇನ್ನು ಬೇಗ ಮಾಡೋದಕ್ಕೆ ಅಥವಾ ಮುಂದುವರಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡುವುದಕ್ಕಾಗಿ ಯಾವುದೇ ಮಾತನ್ನು ನೋಡುತ್ತಾ ಕೇಳುತ್ತಾ ಸೆಕೆಂಡಿನಲ್ಲಿ ಫುಲ್ ಸ್ಟಾಪ್ ಇಡುವ ಅಭ್ಯಾಸ ಮಾಡಿ. ಒಂದು ವೇಳೆ ಸಂಕಲ್ಪದಲ್ಲಿ ಏಕೆ ಏನು ಎನ್ನುವ ಸಾಲು ಬಂದು ಬಿಟ್ಟರೆ, ವ್ಯರ್ಥ ರಚನೆಯನ್ನು ರಚಿಸಿಬಿಟ್ಟರೆ ಅದರ ಪಾಲನೆ ಮಾಡಬೇಕಾಗುತ್ತದೆ. ಸೊ ನಮಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ನಾವು ಶ್ರೇಷ್ಠ ನಮ್ಮ ಸಂಕಲ್ಪಗಳು ಶಕ್ತಿಶಾಲಿಯಾಗಿ ಆಗಬೇಕು, ಶ್ರೇಷ್ಠ ಸೇವೆಗೆ ಅದು ನಿಮಿತ್ತ ಆಗಬೇಕು ಅಂದರೆ ನಾವೇನು ಮಾಡಬೇಕು? ಸಂಕಲ್ಪಗಳನ್ನು ಶ್ರೇಷ್ಠ ಸಂಕಲ್ಪಗಳನ್ನ ಜಮಾ ಮಾಡ್ಕೋಬೇಕು ಅಂದಾಗ ಯಾವುದನ್ನು ನಾವು ನೋಡುತ್ತಾ ಇದ್ರೂ ಕೂಡ, ಕೇಳ್ತಾ ಇದ್ರೂ ಕೂಡ ಸೆಕೆಂಡಿನಲ್ಲಿ ಅದನ್ನು ಫುಲ್ ಸ್ಟಾಪ್ ಹಾಕುವ ಅಭ್ಯಾಸವನ್ನು ಇಟ್ಕೋಬೇಕು. ಅಂದರೆ ಅಷ್ಟು ಕಂಟ್ರೋಲ್ ನಮಗೆ ನಮ್ಮ ಥಾಟ್ಸ್ ಮೇಲೆ ಇರಬೇಕು. ಒಂದು ವೇಳೆ ಸಂಕಲ್ಪದಲ್ಲಿ ಕ್ವೆಶನ್ಸ್ ಬಂತು ಅಂದರೆ ಏನಾಗುತ್ತೆ? ಆ ವ್ಯರ್ಥ ಸಂಕಲ್ಪಗಳ ರಚನೆ ಆಗುತ್ತೆ. ರಚನೆ ಮಾಡಿದ್ದೀವಿ ಅಂದಾಗ ಅದರ ಪಾಲನೆ ಮಾಡಬೇಕಾಗತ್ತೆ, ಅದಕ್ಕೆ ಸಮಯ ಕೊಡಬೇಕಾಗತ್ತೆ. ಸೊ ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಶಕ್ತಿ ಅದರಲ್ಲಿಯೇ ಖರ್ಚು ಆಗುತ್ತದೆ. ಅದರಿಂದ ಈ ವ್ಯರ್ಥ ರಚನೆಯ ಬರ್ತ್ ಕಂಟ್ರೋಲ್ ಮಾಡಿ ಆಗ ಬೇಹದ್ದಿನ ಸೇವೆಗೆ ನಿಮಿತ್ತರಾಗಲು ಸಾಧ್ಯ. ಸೊ ಬಾಬಾ ಅವರು ಅದಕ್ಕೆ ತಿಳಿಸ್ತಿದ್ದಾರೆ, ವ್ಯರ್ಥ ಸಂಕಲ್ಪಗಳ ರಚನೆ ಮಾಡಿದ್ದೀವಿ ಅಂದರೆ ಅದರ ಪಾಲನೆ ಮಾಡಬೇಕಾಗತ್ತೆ, ಅದಕ್ಕೆ ಸಮಯ ಕೊಡಬೇಕಾಗತ್ತೆ. ಅಂದರೆ ಯಾಕೆ ಏನು ಅಂತ ಕ್ವೆಶನ್ಸ್ ಬಂತು ಅಂದರೆ ಅದರ ಆನ್ಸರ್ ಫೈಂಡ್ ಮಾಡೋದಕ್ಕೆ ಟೈಮ್ ಕೊಡಬೇಕಾಗತ್ತೆ ಅಲ್ವಾ? ಶಕ್ತಿ ಅಲ್ಲಿ ವೇಸ್ಟ್ ಆಗೋಗುತ್ತೆ. ಅದಕ್ಕೆ ಏನು ಮಾಡಬೇಕು? ಅಂತಹ ವ್ಯರ್ಥ ಸಂಕಲ್ಪಗಳ ಬರ್ತ್ ಕಂಟ್ರೋಲ್ ಅಂದರೆ ಅದನ್ನು ಲಿಮಿಟ್ ಮಾಡಬೇಕು. ಒಂದೇ ಸತಿ ಏಕ್ದಮ್ ಆಗಿ ಸ್ಟಾಪ್ ಆಗಲ್ಲ, ಬಟ್ ನಿಧಾನಕ್ಕೆ ನಿಧಾನಕ್ಕೆ ಅದನ್ನು ಕಡಿಮೆ ಮಾಡ್ತಾ ಹೋದಾಗ ಆವಾಗ ಬೇಹದ್ದಿನ ಸೇವೆಗೆ ನಾವು ನಿಮಿತ್ತ ಆಗಲು ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ವ್ಯರ್ಥ ಕಂಟ್ರೋಲ್, ವ್ಯರ್ಥ ಸಂಕಲ್ಪಗಳ ಜನ್ರೇಷನ್ ಮತ್ತು ಅದ್ರ ಪಾಲನೆ, ಅದಕ್ಕೆ ಸಮಯ ಕೊಡೋದು, ಅದರ ವಿನಾಶ, ಇದಕ್ಕೆ ಸಮಯ ಆಗೋಗುತ್ತೆ. ಆವಾಗ ಬೇಹದ್ದಿನ ಸೇವೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಬಾಬಾ ಅವರು ಇವತ್ತು ಹೇಳ್ದಂಗೆ ಲೌಕಿಕ ಕಾರ್ಯದಲ್ಲಿ ಅಲೌಕಿಕತೆಯನ್ನು ಹೇಗೆ ತರಬೇಕು ಅನ್ನುವ ಒಂದು ಪ್ಲ್ಯಾನ್ ಎಲ್ಲರೂ ಹಾಕೋಣ. ಮತ್ತು ಈ ಎಕ್ಸ್ಪೆರಿಮೆಂಟ್ ಮಾಡಿ ಇವತ್ತೆಲ್ಲ ಹೇಗೆ ಅನುಭವ ಇತ್ತು ಅನ್ನೋದನ್ನು ಬಾಬಾ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋಣ. ಓಂ ಶಾಂತಿ.
ನಾನು ನಿರಾಕಾರ ಜ್ಯೋತಿ ಸ್ವರೂಪ ಆತ್ಮನಾಗಿದ್ದೇನೆ. Tiny star, thoughtless, formless, storyless, ಸಂಪೂರ್ಣ ಪವಿತ್ರ ಆತ್ಮನಾಗಿದ್ದೇನೆ. ನನ್ನ ತಂದೆ, ಇದೇ ನನ್ನ ಸಂಸಾರ ಆಗಿದೆ. मैं और मेरा बाबा, यही मेरा संसार है. ಸರ್ವ ಸಂಬಂಧಗಳನ್ನು ತಂದೆಯ ಜೊತೆ ಅನುಭವ ಮಾಡುವ ಬುದ್ಧಿಯನ್ನು, ಯುಕ್ತಿಯನ್ನು ಪರಮಾತ್ಮ ಕೊಟ್ಟಿದ್ದಾರೆ. ಇಂದು ದಿನ ಪೂರ್ತಿ ನಾನು ಆತ್ಮ, ನಾನು ತಾಯಿ, ಶಿವ ಪರಮಾತ್ಮ ನನ್ನ ಮಗು ಅನ್ನುವ ಈ ಸಂಬಂಧದ ಸವಿಯನ್ನು ಸಂಪೂರ್ಣವಾಗಿ ಅನುಭವ ಮಾಡುತ್ತೇನೆ. ನನ್ನ ಮಗು ಶಿವಬಾಬಾ ಅವರಿಗೆ ಬೇಕಾಗುವ ಎಲ್ಲ ಕಂಫರ್ಟ್ಸನ್ನು
ಎಲ್ಲ ಸೌಕರ್ಯವನ್ನು ತಾಯಿಯಾಗಿ ನಾನು ಇಂದಿನ ದಿನ ನಿಭಾಯಿಸುತ್ತೇನೆ. ತಾಯಿ ಮತ್ತು ಮಗುವಿನ ಮಧ್ಯದಲ್ಲಿರುವ ಪವಿತ್ರವಾದ ಪ್ರೀತಿ, ನಿಸ್ವಾರ್ಥ ಸೇವೆಯ ಭಾವನೆ, ಇದರ ಆಧಾರದಿಂದ ಶಿವಬಾಬಾ ಅವರನ್ನು ಮಗುವಾಗಿ ಮಾಡಿಕೊಂಡು ಬುದ್ಧಿಯನ್ನು ಸದಾ ಅವರ ಮೇಲೆ ಏಕಾಗ್ರ ಮಾಡುತ್ತೇನೆ. ಕರ್ಮೇಂದ್ರಿಯಗಳಿಂದ ಕೆಲಸ ಮಾಡುತ್ತಿದ್ದರೂ ಸಹ ನಾನು ಆತ್ಮ ರಾಜ, ನನ್ನ ಬುದ್ಧಿಯನ್ನು ಸಂಪೂರ್ಣವಾಗಿ ತಂದೆಯ ಮೇಲೆ ತಾಯಿ ಮಗುವ ಸಂಬಂಧದಲ್ಲಿ ದಿನ ಪೂರ್ತಿಗೊಳಿಸುತ್ತೇನೆ. ನನಗೆ ಕಾರ್ಯದಲ್ಲಿ ಸಹಾಯ ಬೇಕು ಅಂದಾಗ ಶಿವಬಾಬಾ ಅವರನ್ನು ದೊಡ್ಡ ಮಗುವಾಗಿ ನೋಡಿಕೊಂಡು ಅವರ ಸಹಯೋಗವನ್ನು ಸ್ವೀಕಾರ ಮಾಡುತ್ತೇನೆ. ನನ್ನ ಮಗು ಶಿವಬಾಬಾ ತುಂಬ ಬುದ್ಧಿವಂತ. ಅವನ ಸಹಯೋಗದಿಂದ ನಾನು ಎಲ್ಲ ಕಾರ್ಯಗಳನ್ನು ಸಿದ್ಧ ಮಾಡುತ್ತೇನೆ. ಅದೇ ಸಮಯದಲ್ಲಿ ಶಿವಬಾಬನಿಗೆ ಒಂದು ತಂದೆ ತಾಯಿಯಾಗಿ ನಾನು ಸಹಯೋಗವನ್ನು ನೀಡುತ್ತೇನೆ. ವಿಶ್ವ ಕಲ್ಯಾಣದ ಕಾರ್ಯ, ವಿಶ್ವ ಪರಿವರ್ತನೆಯ ಕಾರ್ಯ ನನ್ನ ಮಗು ಶಿವಬಾಬಾ ತನ್ನ ಕೈಗಳಲ್ಲಿ ತಗೊಂಡಿದ್ದಾರೆ. ಅವರ ಈ ಕಾರ್ಯವನ್ನು ಸಂಪೂರ್ಣ ಮಾಡಲು ನಾನು ನಿರಂತರ ಸಹಯೋಗವನ್ನು ನೀಡುತ್ತೇನೆ. ಒಂದು ತಾಯಿಯಾಗಿ ಮಗುವನ್ನು ಎನ್ಕರೇಜ್ ಮಾಡಿ ಅವರ ಲಕ್ಷ್ಯಗಳಲ್ಲಿ ಅವರು ಸಕ್ಸಸ್ ಆಗುವ ಒಂದು ಪ್ರಯಾಣದಲ್ಲಿ ನನ್ನ ಸಹಯೋಗ ಇರುತ್ತದೆ. ಇವತ್ತು ದಿನ ಪೂರ್ತಿ ನಾನು ತಾಯಿ, ಶಿವಬಾಬಾ ನನ್ನ ಮಗು, ಈ ಸಂಬಂಧದ ಸುಖವನ್ನು ಅನುಭವ ಮಾಡುತ್ತೇನೆ. ಅಲೌಕಿಕ ಕಾರ್ಯಗಳಲ್ಲಿ
ಲೌಕಿಕ ಕಾರ್ಯಗಳು ನಡೆಯುತ್ತದೆ. ಇದೇ ಯೋಗವನ್ನು ಪ್ರಾಕ್ಟಿಕಲ್ ಆಗಿ ಜೀವನದಲ್ಲಿ ಯೂಸ್ ಮಾಡುವ ವಿಧಾನ ಆಗಿದೆ. ಲೌಕಿಕ ಕಾರ್ಯಗಳನ್ನ ಮಾಡುತ್ತಾ ಅಲೌಕಿಕ ಸಂಬಂಧವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ಇದೇ ಇಂದಿನ ಹೋಮ್ವರ್ಕ್ ಆಗಿದೆ. Thank you ಬಾಬಾ. ಈ ಯುಕ್ತಿಗಳನ್ನ ಹೇಳಿಕೊಟ್ಟು ಯೋಗವನ್ನು ಎಕ್ಸ್ಪರಿಮೆಂಟ್ ಆಗಿ ಮಾಡುತ್ತಿದ್ದೇವೆ. Thank you so much for the guidance, Baba. Om Shanti.